ಹಲೋ, ನಮಸ್ಕಾರ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ತುಂಬ ಗ್ಯಾಪ್ ಆದಮೇಲೆ ನಾನು ಈ ಥರ ಕೂತ್ಕೊಂಡು ವೀಡಿಯೋ ಮಾಡ್ತಿದ್ದೀನಿ. ಸೊ ಇವತ್ತಿನ ವಿಷಯ ಒಂಥರ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ನಾನು ಇಷ್ಟು ದಿನ ಮಾಡಿರುವಂತಹ ವ್ಲಾಗು ಅಥವಾ ವೀಡಿಯೋಗೂ ಇವತ್ತು ಮಾಡ್ತಿರುವಂಥ ವೀಡಿಯೋಗೂ ತುಂಬಾ ವ್ಯತ್ಯಾಸ ಇದೆ. ಯಾಕೆ ಅಂದರೆ ಇದು ನನಗೆ ಸಂಬಂಧಿಸಿದ್ದಲ್ಲ, ಈ ಒಬ್ಬ ವ್ಯಕ್ತಿಗೆ, ಬೇರೊಬ್ಬ ವ್ಯಕ್ತಿಗೆ ಸಂಬಂಧಿಸಿದ ವಿಷಯದ ಬಗ್ಗೆ ಮಾತಾಡಲಿಕ್ಕೋಸ್ಕರ ಬಂದಿದ್ದೀನಿ. ಸೊ ಹುಟ್ಟು ಸಾವು ಅನ್ನೋದು ಅದು ಸಾಮಾನ್ಯ, ಹುಟ್ಟಿದ ಮೇಲೆ ಸಾಯಲೇಬೇಕು. ಆದರೆ ಹುಟ್ಟಿದಾಗಿಂದ ಸಾಯೋವರೆಗೂ ಕಾಯಿಲೆಗಳಿಂದ ಬಳಲೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಕಷ್ಟ ಯಾವುದೂ ಇಲ್ಲ. ಸೊ ನಾನು ಯಾವ ವ್ಯಕ್ತಿಯ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಸೊ ಅದು ಮಂಜುನಾಥ್ ಅಂತ ಹೇಳಿಬಿಟ್ಟು, ಇವರು ಮೂಲತಃ ದಾವಣಗೆರೆ ಹತ್ತಿರ ಇರುವಂಥ ಒಂದು ಹಳ್ಳಿಯವರು. ಇವರಿಗೆ ಆರೋಗ್ಯದಲ್ಲಿ ತುಂಬ ಅಂದರೆ ತುಂಬ ದೊಡ್ಡ ಸಮಸ್ಯೆ ಆಗಿದೆ. ಇದು ಯಾರ ಕೈಯಲ್ಲೂ ಕೂಡ ನಿವಾರಣೆ ಮಾಡೋಕ್ಕಾಗದೇ ಇರುವಂತಹ ಕಾಯಿಲೆ. ತುಂಬ ಚಿಕ್ಕ ವಯಸ್ಸಲ್ಲಿ ಬಂದಂತಹ ಕಾಯಿಲೆ. ಕೇವಲ ಇಪ್ಪತ್ತೊಂದು ವರ್ಷಕ್ಕೆ ಈ ಕಾಯಿಲೆ ಬರುತ್ತೆ. ಹೆಚ್ಚು ಕಡಿಮೆ ಇವರು ಒಂಬತ್ತು ವರ್ಷಗಳಿಂದ ಮೇ ಕ್ರೋನಿಕ್ ಪ್ಯಾಂಕ್ರಟೈಟಿಸ್ ಅನ್ನೋ ಒಂದು ಕಾಯಿಲೆ ಬಂತು. ಅದು ಏನು ಅಂದರೆ, ಕನ್ನಡದಲ್ಲಿ ಹೇಳಬೇಕಂದ್ರೆ ಮೇದೋಜೀರಕ ಗ್ರಂಥಿ ಒಣಗುವಂಥದ್ದು. ಅಂದರೆ ಏನೇ ತಿಂದರೂ ಕೂಡ ಅವರಿಗೆ ಡೈಜೆಸ್ಟ್ ಆಗದೇ ಇರೋದು. ಈ ಕ್ರೋನಿಕ್ ಪ್ಯಾಂಕ್ರಟೈಟಿಸ್ ಅನ್ನೋ ಒಂದು ರೋಗ ಬಂತಂದರೆ ನಮ್ಮ ದೇಹದಲ್ಲಿ ಇರುವಂತಹ ಎಲ್ಲ ಆರ್ಗನನ್ನು ಕೂಡ ಡ್ಯಾಮೇಜ್ ಮಾಡುವಂತಹ ಚಾನ್ಸಸ್ಸು ತುಂಬಾ ಜಾಸ್ತಿ ಆಗಿರುತ್ತೆ. ಸೊ ಹೀಗೆ ಇವರ ಒಂದು ದೇಹದಲ್ಲೂ ಕೂಡ ಕಿಡ್ನಿ ಕೂಡ ಪ್ರಾಬ್ಲಮ್ ಆಗಿತ್ತು. ಅದಕ್ಕೂ ಕೂಡ ಪಾಪ ಡಯಾಲಿಸಿಸ್ ಮಾಡಿಸ್ಬಿಟ್ಟು ಅದನ್ನು ಸರಿಪಡಿಸ್ಕೊಂಡಿದ್ದಾರೆ. ಆದಮೇಲೆ ಕೆಲವೊಂದು ಆರ್ಗನ್ ಕೂಡ ಡ್ಯಾಮೇಜ್ ಆಗಿತ್ತು, ಅದೆಲ್ಲ ಸರಿ ಹೋಗಿದೆ. ಆದರೆ ಮೇದೋಜೀರಕ ಗ್ರಂಥಿ ಏನಿದೆ ಅದರ ಒಣಗೋಗಿದೆ. ಅದನ್ನು ಟ್ರಾನ್ಸ್ಲೇಟ್ ಮಾಡಬೇಕು ಅಂತ ಡಾಕ್ಟರ್ ಹೇಳಿದಾಗ, ಸೊ ಇವರು ಮಾಡಿಸೋದಕ್ಕೆ ಕೇಳಿದಾಗ ಅದಕ್ಕೆ ಸುಮಾರು ನಲವತ್ತು ಲಕ್ಷ ರೂಪಾಯಿ ಕೇಳಿದ್ರಂತೆ. ಆದರೆ ಇವ್ರದ್ದು ಒಂದು ಬಡ ಕುಟುಂಬ ಆಗಿರೋದ್ರಿಂದ ಇವರಿಗೆ ಆ ಹಣವನ್ನು ನೀಡಲಿಕ್ಕೆ ಆಗಲ್ಲ, ಅದರ ಖರ್ಚನ್ನು ಭರಿಸೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಅವರು ಏನು ಮಾಡಿದ್ದಾರೆ ಅಂತಂದರೆ, ಡೈಲಿ ಮಾತ್ರೆಗಳನ್ನು ಕೊಟ್ಟಿದ್ದಾರೆ. ಡೈಲಿ ತಗೊಳ್ಳೇಬೇಕು, ಆ ಮಾತ್ರೆಗಳಿಂದನೇ ಅವರಿಗೆ ಜೀವನ, ಬದುಕಿರೋವರೆಗೂ ಆ ಒಂದು ಮಾತ್ರೆಯಿಂದನೇ ಅವರು ಜೀವನವನ್ನು ನಡೆಸಬೇಕು, ಆ ಥರ ಆಗಿದೆ. ಇವರು ತೋರಿಸಿರೋದು ಮಣಿಪಾಲ್ನ ಕಸ್ತೂರ್ಬಾ ಹಾಸ್ಪಿಟಲಲ್ಲಿ. ಅಲ್ಲಿ ಟ್ರೀಟ್ಮೆಂಟ್ ಕೂಡ ತಗೊಂಡ್ರು. ಕೆಲವೊಂದಷ್ಟು ದಿನ I C L ಕೂಡ ಇದ್ದರು. ಇದೆಲ್ಲದಕ್ಕೂ ಕೂಡ ಅವರು ಹಣ ಭರಿಸೋದಕ್ಕೆ ಕಷ್ಟ ಆಗಿ ಅದರ ಖರ್ಚನ್ನು ಭರಿಸೋದಕ್ಕೋಸ್ಕರ ಕೆಲವಷ್ಟು ಸ್ವಲ್ಪ ಜಮೀನನ್ನು ಕೂಡ ಇವರು ಮಾರಿದ್ದಾರೆ. ಸೊ ಇವ್ರದ್ದು ರೈತ ಕುಟುಂಬ, ತುಂಬಾ ಕಷ್ಟದ ಕುಟುಂಬ. ಅದರಲ್ಲಿ ಇದ್ದ ಒಬ್ಬ ಮಗನಿಗೆ ಹೀಗಾಗಿದೆ, ಮಂಜುನಾಥ್ ಅನ್ನೋರಿಗೆ ಈ ರೀತಿ ಆಗಿರೋದು. ಅವರಿಗೆ ಹೆಚ್ಚು ಕಡಿಮೆ ಎಂಟು ಒಂಬತ್ತು ವರ್ಷದಿಂದ ಇದೇ ರೀತಿ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಈಗ ಅವರ ಪೂರ್ತಿ ಜೀವನ ಹೇಗೆ ಅಂದರೆ ಟ್ಯಾಬ್ಲೆಟ್ ಮೇಲೇ ನಡೀತಾ ಇದೆ. ದಯವಿಟ್ಟು ನನ್ನ ಕಡೆಯಿಂದ ಕೂಡ ನಾನು ರಿಕ್ವೆಸ್ಟ್ ಮಾಡೋದು ಏನು ಅಂದರೆ, ದುಡ್ಡನ್ನು ನಾವು ಎಲ್ಲೆಲ್ಲಿಂದನೋ ಕಳಿತೀವಿ, ಹೇಗೋ ಖರ್ಚು ಮಾಡಿಬಿಡ್ತೀವಿ. ಅವರ ಒಂದು ಜೀವನ, ಅವರ ಒಂದು ದಿನದ ಟ್ಯಾಬ್ಲೆಟ್ ಮುನ್ನೂರು ರೂಪಾಯಿ. ಸೊ ನಿಮಗೆ ಯಾರಿಗೆ ಎಷ್ಟಾಗುತ್ತೋ ಅಷ್ಟು ಅಮೌಂಟನ್ನು ದಯವಿಟ್ಟು ಅವರಿಗೆ ಹೆಲ್ಪ್ ಮಾಡಿ. ಅವರ ನಂಬರ್, ವಾಟ್ಸಪ್ ನಂಬರನ್ನು ನಾನು ಸ್ಕ್ರೀನ್ ಮೇಲೆ ಕೂಡ ಕೊಡ್ತೀನಿ. ಸೊ ದಯವಿಟ್ಟು ನಿಮಗೇನಾದ್ರು ಅವ್ರ ಬಗ್ಗೆ ತಿಳ್ಕೋಬೇಕು ಅಥವಾ ಡೌಟ್ಸ್ ಇದೆ ಅನ್ನೋದಾದರೆ ಪೂರ್ತಿ ವಾಟ್ಸಪ್ಪಲ್ಲಿ ನಿಮಗೆ ಅವರ ಒಂದು ಫುಲ್ ಡೀಟೇಲ್ಸನ್ನು ಕಳಿಸ್ತಾರೆ. ಅಷ್ಟೇ ಅಲ್ಲದೆ ಅವರು ಒಂದು ವಿಡಿಯೋ ಕೂಡ ಕಳಿಸಿದ್ದಾರೆ. ಆ ವಿಡಿಯೋ ಕೂಡ ನಾನು ಇಲ್ಲಿ ಶೇರ್ ಮಾಡ್ತೀನಿ, ನೋಡಿ ನೀವೇ. ಸೊ ಅವರು ಪೂರ್ತಿ ಅವರ ಒಂದು ರಿಪೋರ್ಟ್ಸು ಮತ್ತು ಟ್ಯಾಬ್ಲೆಟ್ಸು ಅಷ್ಟೇ ಅಲ್ಲದೆ ಅವರು ಹಾಸ್ಪಿಟಲಲ್ಲಿ ಕಳೆದಂಥದ್ದು ಎಲ್ಲದನ್ನೂ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದಾರೆ. ಒಂದು ಸಲ ಈ ವಿಡಿಯೋನ ಫುಲ್ ನೋಡಿ.
ನನ್ನ ಹೆಸರು ಮಂಜುನಾಥ್ ಅಂತ ಹೇಳಿ. ನನಗೆ ಬಂದಿರೋಂಥ ಕಾಯಿಲೆ ಕ್ರಾನಿಕ್ ಪ್ಯಾಂಕ್ರೆಟಿಕ್ಸ್ ಅಂತ ಹೇಳಿ. ಮೇದೋಜೀರಕ ಗ್ರಂಥಿ ನಂದು ಪೂರ್ತಿ ಒಣಗೋಗಿದೆ. ಯಾವುದೇ ಥರ ಪಚನಕ್ರಿಯೆ ನಂದು ಆಗ್ತಾಯಿಲ್ಲ. ಡಾಕ್ಟರ್ ಟ್ರಾನ್ಸ್ಲೇಟ್ ಮಾಡಬೇಕು ಮೇದೋಜೀರಕ ಗ್ರಂಥಿ, ಇಲ್ಲಾಂದರೆ ಟ್ಯಾಬ್ಲೆಟ್ ತೊಗೋಬೇಕು ಲೈಫ್ ಲಾಂಗ್ ಅಂತ ಹೇಳಿದರು. ಇದು ಕುಡ್ದಂಥವ್ರಿಗೆ ಕಾಯಿಲೆ ಬರಬೇಕು ಅಂತ ನಾನು ಯಾವುದೇ ಥರ ಕುಡ್ದಿಲ್ಲ, ಆದರೂ ಇಪ್ಪತ್ತೊಂದು ವರ್ಷಕ್ಕೆ ಬಂದಿದೆ. ಒಂಬತ್ತು ವರ್ಷ ಆಯ್ತು ಈಗ ಈ ಕಾಯಿಲೆಯಿಂದ ಬಳಲ್ತಾ ಇದ್ದೀನಿ. ಯಾರಾದರೂ ಸಹಾಯ ಮಾಡೋ ಅಂಥವ್ರು ಟ್ಯಾಬ್ಲೆಟ್ ಕೊಡಿಸಿ ಸಹಾಯ ಮಾಡಿ. ಇದು ಹಾಸ್ಪಿಟಲ್, ಕಸ್ತೂರ್ಬಾ ಹಾಸ್ಪಿಟಲ್ ಮಣಿಪಾಲಿ ತೋರಿಸಿರೋ ರಿಪೋರ್ಟ್ಗಳು ಎಲ್ಲ ತೋರಿಸ್ತೀನಿ ನಿಮಗೆ ನೋಡಿ. ಕಿಡ್ನಿ ಡಯಾಲಿಸಿಸ್ ಸಮೇತನೂ ಮಾಡಿದರು. ಕಿಡ್ನಿ ನೋಟೆಡ್ಗಳು ಆಗಿದ್ದು, ಪ್ಯಾಂಕ್ರಿಯಾಸ್ ಇನ್ಫೆಕ್ಷನ್ ಆಯ್ತಂದರೆ ಕಿಡ್ನಿ ನೋಟೆಡ್ ಆಗ್ತದೆ, ಲಿವರು ನೋಟೆಡ್ ಆಗ್ತದೆ, ಎಲ್ಲದು ಅಂಗಾಣುಗಳು ಸರಿ ಆದವು. ಬಟ್ ಪ್ಯಾಂಕ್ರಿಯಾಸ್ ಒಣಗೋಯ್ತು, ಯಾಕಂತ ಗೊತ್ತಿಲ್ಲ. ಈ ಕಾಯಿಲೆ ಗುಣಪಡಿಸೋಕೆ ವಿಜ್ಞಾನ ಕೈಲಿ ಆಗಲ್ಲ. ಕೆಲವರಿಗೂ ಟ್ಯಾಬ್ಲೆಟೇ ನನ್ನ ಜೀವನ ಆಗಿದೆ. ಯಾರಾದರೂ ಸಹಾಯ ಮಾಡೋಂಥವ್ರು ಈ ಟ್ಯಾಬ್ಲೆಟ್ ಸಹಾಯ ಮಾಡಿ, ನನ್ನ ಜೀವ ಉಳಿಸಿ. ನಾನು ಹಾಸ್ಪಿಟಲಿಗೆ ತೋರಿಸಿರೋ ರಿಪೋರ್ಟ್ಗಳು ಈ ಥರ ಇದೆ. ಮಣಿಪಾಲ್ ಕಸ್ತೂರ್ಬಾ ಹಾಸ್ಪಿಟಲ್, ಉಡುಪಿ ಮಣಿಪಾಲ್. ಇದು ಮನವಿ. ಇದು C T scan report. Pancreas eleven point five, head of the pancreas atrophic ಆಗಿದೆ, ಪ್ಯಾಂಕ್ರಿಯಾಸ್ ಒಣಗಿದೆ. ಸಿ ಟಿ ಸ್ಕ್ಯಾನ್ ರಿಪೋರ್ಟ್ ಇದು. ಮತ್ತು ಇನ್ನೊಂದು ಟೈಮ್ ಚೆಕ್ ಮಾಡಿದರು ಡಾಕ್ಟರ್, ಮತ್ತೆ ಒಣಗಿದೆ ಅಂತ ರಿಪೋರ್ಟ್ ಬಂತು. M R C P report.
ಮತ್ತು ಒಂದು ಇಪ್ಪತ್ತು ದಿವಸ ಬಿಟ್ಟು ಪ್ಯಾಂಕ್ರಿಯಾಸ್ ಯಾವ ಥರ ಇದೆ, ಡೆವಲಪ್ಮೆಂಟ್ ಆಗಿದೆ ಇಲ್ಲ ಅಂತ ಮತ್ತೆ ಚೆಕ್ ಮಾಡಿದರು. ಮತ್ತೆ ಅಟ್ರಾಫಿಕ್ ಆಗಿದೆ ಅಂತ ರಿಪೋರ್ಟ್ ಬಂತು, M R C P report. ಇದು ನನ್ನ tablet, pancreas tablet, sugar tablet. ಇದು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್. ಮತ್ತು ಪ್ಯಾಂಕ್ರಿಯಾಸ್ ಮೇದೋಜೀರಕ ಗ್ರಂಥಿ ಚೆನ್ನಾಗಾಗಿರ್ಬೋದು ಅಂತ ಮತ್ತೆ ನಾನು ಮಾಡಿಸಿದೆ. ಅವಾಗೂ ಮತ್ತೆ ಅಟ್ರಾಫಿಕ್ ಅಂತ ಅಲ್ಟ್ರಾಸೌಂಡ್ ರಿಪೋರ್ಟ್ ಇದು, ಮಿಡ್ಲಿ ಅಟ್ರಾಫಿಕ್ ಪ್ಯಾಂಕ್ರಿಯಾಸ್. ಇದು M R C P report. ಮತ್ತು ಒಂದೂವರೆ ತಿಂಗಳು ಬಿಟ್ಟು ಎಮ್ ಆರ್ ಸಿ ಪಿ ಮಾಡಿಸಿದೆ, ಮತ್ತೆ ಅಟ್ರಾಫಿಕ್ ಅಂತ ಬಂತು. ಇದು sugar tablet, pancreas tablet report. ತುಂಬ ಸತಿ scanning report atrophic pancreas, head of the pancreas atrophic ಒಣಗಿದೆ ಅಂತಲೇ ತುಂಬ ಸಲನೂ ಬಂತು. ಎಷ್ಟು ಸತಿ ಚೆಕ್ ಮಾಡಿಸಿದ್ರು ಅದೇ ಅಟ್ರಾಫಿಕ್. ವಿಜ್ಞಾನ ಹಾಗೆ ಸರಿ ಆಗ್ಬೋದು ಅಂತ ನಾವು ಚೆಕ್ ಮಾಡಿಸಿದ್ರೆ ಮಾಡಿಸಿದರೆ ಅದು ಪುನಃ ಸರಿ ಆಗೋಕ್ಕಾಗಲ್ಲ. ಒನ್ ಟೈಮ್ ಅಟ್ರಾಫಿಕ್ ಆಯ್ತಂದರೆ ಅದು ಮತ್ತೆ ಅದು ಡೆವಲಪ್ಮೆಂಟ್ ಆಗಲ್ಲ ಪ್ಯಾಂಕ್ರಿಯಾಸ್ ಅಂತ ಡಾಕ್ಟರ್ ಹೇಳಿದರು ಮುಂಚೆನೇ ನನಗೆ. ಆದರೂ ಚೆನ್ನಾಗಿ ಆಗ್ಬೋದು ಅಂತ ನಾನೇ ಪದೇ ಪದೇ M R C P, C T scanning ಎಲ್ಲ ಥರ ಅಲ್ಟ್ರಾಸೌಂಡ್ ಇವನ್ನೆಲ್ಲವನ್ನೂ ಮಾಡಿಸಿದೆ. ಇನ್ನೂ ತುಂಬ ರಿಪೋರ್ಟ್ಗಳು ಇದ್ದಾವೆ. ಮಣಿಪಾಲಲ್ಲಿ ರಿಪೋರ್ಟ್ಗಳು ಕೈಯಲ್ಲಿ ಕೊಡಲ್ಲ, ಯಾಕಂದರೆ ಎಲ್ಲ ಕಾರ್ಡ್ನಲ್ಲಿರುತ್ತೆ. ಇದು report H B one C eleven point eight, sugar H whole blood sugar H B one C ಹನ್ನೊಂದು ಪಾಯಿಂಟ್ ಎಂಟಿದೆ.
ಇದು ಲಾಸ್ಟ್ ಟೈಮ್ ರಿಪೋರ್ಟ್. ಇದು ಅಲ್ಟ್ರಾಸೌಂಡ್ ಎಂಡೋಸ್ಕೋಪಿ ಮುಖಾಂತರ ಚೆಕ್ ಮಾಡಿದರು ಕಸ್ತೂರ್ಬಾ ಹಾಸ್ಪಿಟಲ್ ಮಣಿಪಾಲಲ್ಲಿ. ಮತ್ತೆ ಅಟ್ರಾಫಿಕ್ ಅಂತ ಫೈನಲ್ ಡಿಸಿಷನ್ ಮಾಡಿ ಹೇಳಿದರು. ಇದು ಯಾವುದೇ ಕಾರಣಕ್ಕೂ ಪ್ಯಾಂಕ್ರಿಯಾಸ್ ಡೆವಲಪ್ಮೆಂಟ್ ಆಗಲ್ಲ, ಚಿಕ್ಕದಾಗ್ತಾ ಇದೆ, ಒಣಗ್ತಾ ಒಣಗಿದೆ ಆಲ್ರೆಡಿ ಅಂತ. ಇದನ್ನು ಲೈಫ್ ಲಾಂಗ್ ಟ್ಯಾಬ್ಲೆಟ್ ತೊಗೋಬೇಕು. ಪ್ಯಾಂಕ್ರಿಯಾಸ್ ಟ್ಯಾಬ್ಲೆಟ್ ಅದು ಒಂದು ಟ್ಯಾಬ್ಲೆಟಿಗೆ ತೊಂಬತ್ತೆಂಟು ರೂಪಾಯಿ. ಅದು ಮೂರು ಟೈಮ್ ನುಂಗಬೇಕು. ಯಾಕಂದರೆ ಅದು ಪಚನಕ್ರಿಯೆ ಆಗಬೇಕಂದ್ರೆ ಟ್ಯಾಬ್ಲೆಟ್ ನುಂಗಬೇಕು, ಇಲ್ಲಾಂದರೆ ಹೊಟ್ಟೆಗೆ ನೋವು, ವಾಮಿಟಿಂಗ್ ಆಗುತ್ತೆ ಅಂತ ಹೇಳಿದರು. ಅದು ಆಗುತ್ತೆ ನನಗೆ. ಕ್ರಾನಿಕ್ ಪ್ಯಾಂಕ್ರಿಯಾಸ್ ಇದು ಕೋಟಿಗೆ ಒಬ್ರಿಗೆ ಬರೋಂಥ ಕಾಯಿಲೆ. ಅದು ನಾನು ಯಾವುದೇ ಚಟನೂ ಮಾಡಿಲ್ಲ, ಯಾವುದು ಹ್ಯಾಬಿಟಿ ಇಲ್ಲ ಅಂತ ನನಗೆ ಈ ಕಾಯಿಲೆ ಬಂದಿದೆ. ಚಿಕ್ಕ ವಯಸ್ಸಿನಲ್ಲೇ ಈ ಕಾಯಿಲೆ ಬಂತು ನನಗೆ, ಇಪ್ಪತ್ತೊಂದು ವರ್ಷಕ್ಕೆ ಈ ಕಾಯಿಲೆ ಬಂತು. ಇದು ಟ್ರಾನ್ಸ್ಲೇಟ್ ಮಾಡಬೇಕಂದ್ರೆ.
ನೋಡಿದ್ರಿ ಅಲ್ವಾ ಅವರು ಯಾವ ರೀತಿ ಮಾತಾಡಿದ್ದಾರೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ತುಂಬ ಚಿಕ್ಕ ವಯಸ್ಸಲ್ಲೇ ಈ ರೀತಿ ಒಂದು ಕಾಯಿಲೆ ಬಂದಿರುವಂಥದ್ದು. ಅವರು ಅವರು ಪ್ರತಿ ಸಲ ನನ್ನ ಜೊತೆ ಮಾತಾಡುವಾಗಲೂ ಹೇಳೋದೊಂದೇ, ಈ ಕಾಯಿಲೆಗಳು ಬಡವರಿಗೆ ಬರಬಾರ್ದು ಅಂತ. ನಿಜವಾಗ್ಲೂ ಇದು ಬಡವರಿಗೆ ಬರಬಾರ್ದು, ತುಂಬ ಕಷ್ಟ. ಈಗ ನೋಡಿ, ಜೀವನ ಉಳಿಸ್ಕೋ ಜೀವ ಉಳಿಸ್ಕೋಬೇಕಂದ್ರೆ ಹಣ ಖರ್ಚು ಮಾಡಬೇಕು, ಆದರೆ ಅವ್ರ ಹತ್ರ ದುಡ್ಡಿಲ್ಲ, ಏನು ಮಾಡೋಕ್ಕಾಗತ್ತೆ? ಸೊ ಅವರು ಅದಕ್ಕೋಸ್ಕರ ಟ್ಯಾಬ್ಲೆಟಲ್ಲೇ ಜೀವನ ನಡೆಸಬೇಕು. ದಿನಕ್ಕೆ ಎಪ್ಪತ್ತೈದು ಸಾವಿರ ಡೋಸೇಜ್ ಟ್ಯಾಬ್ಲೆಟನ್ನು ತಗೋಬೇಕು. ರಿಯಲಿ ಇದು ಸುಮ್ಮನೆ ಅಲ್ಲ, ನಿಜವಾಗ್ಲೂ ನನಗೆ ಆಶ್ಚರ್ಯನೇ ಆಗೋಯಿತು. ಸೊ ದಯವಿಟ್ಟು ನಾನು ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತೀನಿ, ಯಾರಲ್ಲಿ ಎಷ್ಟಾಗುತ್ತೋ ಅಷ್ಟು ಅಮೌಂಟನ್ನು ಅವರ ಒಂದು ವಾಟ್ಸಪ್ ನಂಬರನ್ನು ನಾನು ಕಳಿಸಿರ್ತೀನಿ, ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಹೆಲ್ಪ್ ಮಾಡಿ. ದಯವಿಟ್ಟು ಎಲ್ಲರಲ್ಲೂ ಕೇಳೋದಂದೇ, ಹುಟ್ಟು ಸಾವು ಇರೋದಂದೇ. ಸೊ ನಮಗೆ ಹೇಳೋಕ್ಕಾಗಲ್ಲ ಯಾವ ಟೈಮಲ್ಲಿ ಹೇ ಹೇಗಿರ್ತೀವಿ, ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಒಬ್ಬರಿಗೆ ನಾವು ಸಹಾಯ ಮಾಡಿದ್ರೆ ಸೊ ಸಣ್ಣವರಾಗೋದಿಲ್ಲ. ಸೊ ಎಲ್ಲೋ ಖರ್ಚು ಮಾಡೋ ಹಣನ ದಿನಕ್ಕೆ ಒಂದು ಮುನ್ನೂರು ರೂಪಾಯಿ ಅವ್ರದ್ದು ಖರ್ಚು ಅಂತಂದರೆ ಎಷ್ಟೊಂದು ಖರ್ಚು ಅಂತ ನೀವೇ ಇದರಲ್ಲಿ ಲೆಕ್ಕ ಹಾಕ್ಬೋದು. ಸೊ ಆ ಒಂದು ಹಣನ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು, ಮುನ್ನೂರಾದರೆ ಮುನ್ನೂರು, ಮೂರು ಸಾವಿರ ಆದರೆ ಮೂರು ಸಾವಿರ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಅಮೌಂಟನ್ನು ಅವರು ಇಷ್ಟೇ ಅಂತ ಕೇಳಲ್ಲ. ಸೊ ಅವರು ಅದನ್ನು ಹೇಳ್ತಾರೆ, ಹಣ ಕೊಡೋಕ್ಕೆ ಕೆಲವೊಬ್ಬರು ಯೋಚನೆ ಮಾಡ್ತಾರೆ, ಡೌಟ್ ಪಡ್ತಾರೆ, ಸುಳ್ಳು ಹೇಳ್ಕೊಂಡು ಕೇಳ್ತಾರೆ ಅಂತಲೂ ಅಂದ್ಕೊಬೋದು. ಅದಕ್ಕೋಸ್ಕರ ನನಗೆ ಟ್ಯಾಬ್ಲೆಟ್ ಟ್ಯಾಬ್ಲೆಟ್ ಸ್ಲಿಪ್ಪನ್ನು ಕಳಿಸ್ತೀನಿ, ಆ ಟ್ಯಾಬ್ಲೆಟನ್ನು ನಾನು ಅಡ್ರೆಸ್ ಕಳಿಸ್ತೀನಿ ನನ್ನ ಮನೆಯದು, ಆ ಟ್ಯಾಬ್ಲೆಟನ್ನು ನನ್ನ ಮನೆಗೆ ಕಳಿಸ್ಕೊಟ್ರೆ ಸಾಕು ಅಂತ ಹೇಳ್ತಿದ್ದಾರೆ. ಸೊ ದಯವಿಟ್ಟು ಪ್ಲೀಸ್ ಯಾರೆಲ್ಲ ಇದ್ದೀರಾ, ಸೊ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಕೈಯಿಂದ ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ. ಒಂದು ಜೀವನ ಉಳಿಸೋದಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ. ನಿಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಅಮೌಂಟನ್ನು ಅವ್ರ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಅವರನ್ನು ಕಾಂಟ್ಯಾಕ್ಟ್ ಮಾಡಿ ದಯವಿಟ್ಟು ಅವರಿಗೆ ಕಳಿಸೋದನ್ನು ಮರಿಬೇಡಿ. ಈ ವಿಡಿಯೋನ ವಿಡಿಯೋ ಆಗಿ ನೋಡಿದೆ, ದಯವಿಟ್ಟು ಆ ಒಂದು ಜೀವಕ್ಕೆ ಒಂದು ದಿನದ ಜೀವನ ಜೀವನ ಎಕ್ಸ್ಟ್ರಾ ಕೊಡೋಣ. ಅಂದರೆ ಒಂದು ದಿನ ಅವರು ಟ್ಯಾಬ್ಲೆಟ್ ತೊಗೊಂಡ್ರೆ ಒಂದು ದಿನದ ಅವರ ಆಯಸ್ಸು ಹೆಚ್ಚಾಗುತ್ತೆ. ಸೊ ದಯವಿಟ್ಟು ಎಲ್ಲರೂ ಮ ಎಲ್ಲರಿಗೂ ನಾನು ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊತೀನಿ, ಅವರಿಗೆ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡಿ.
ಇದಾಗಿತ್ತು ಇವತ್ತಿನ ವಿಡಿಯೋ. ದಯವಿಟ್ಟು ಹೆಲ್ಪ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದ.